ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಜೋಳದ ನುಚ್ಚು ಉತ್ತರ ಕರ್ನಾಟಕದ ಸ್ಪೆಷಲ್ ಇದು ಅಂತಲೇ ಹೇಳ್ಬೋದು, ಮಾಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನಾನು ಜೋಳದ ನುಚ್ಚನ್ನು ತೊಗೊಂಡಿದ್ದೀನಿ. ಇದನ್ನು ಗಿರಣಿಗೆ ಹಾಕಿಸ್ಕೊಂಡು ಬಂದು ಆಮೇಲೆ ಜರಡಿ ಹಿಡಿದು ಆಮೇಲೆ ಕೇರಿ ಮರದಲ್ಲಿ ಹಾಕಿ ಎಲ್ಲ ತೌಡು ಇರ್ತೈತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೋಡಿ ಇಲ್ಲಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಉಳಿದಿತ್ತು, ಹಾಗಾಗಿ ನೋಡಿ ಕಾಲು ಭಾಗದಷ್ಟು ಕೂಡ ಹಾಕಿದ್ದೀನಿ. ಒಂದು ಗ್ಲಾಸು ಮತ್ತು ಒಂದು ಕಾಲು ಗ್ಲಾಸಷ್ಟು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ನೀರು ಹಾಕಿಬಿಟ್ಟು 2-3 ಸಲ ತೊಳಿಬೇಕು. ಇದರಲ್ಲಿ ಮೇಲೆ ತೇಲ್ತಾ ಇರ್ತೈತಲ್ಲ ಅದೆಲ್ಲನೂ ಬಸಿಬೇಕು. ಅದಕ್ಕೆ ತೌಡು ಅಂತಾರೆ, ಅದಂದರೆ ಕಸ ಅಂತೇಳಿ ತಿಳ್ಕೊಬೋದು. ನೋಡಿ ಎಷ್ಟು ನೀರು ಮೇಲೆ ಬ್ಲ್ಯಾಕ್ ಕಲರ್ ಎಲ್ಲ ತೇಲ್ತಾ ಇದೆಯಲ್ಲ ಅದೆಲ್ಲ ಹೋಗಬೇಕು. ಅಲ್ಲಿವರೆಗೂ ಅದನ್ನು ತೊಳ್ಕೊಂಡು ಬರ್ರಿ. ಈ ಕಡೆ ನಾವು ನೀರು ಕುದಲಿಕ್ಕೆ ಇಡೋಣ. ಇದೇ ಗ್ಲಾಸ್ಲಿಂತ್ರ ತೊಗೊಂಡಿರ್ತೀವಲ್ಲ, ಈ ಗ್ಲಾಸಿಗ್ಲಿಂತ್ರನೇ ಒಂದು ಗ್ಲಾಸಿಗೆ ನಾವು ಇಲ್ಲಿ 4 ಗ್ಲಾಸ್ ನೀರನ್ನು ಹಾಕ್ತಾಯಿದ್ದೀನಿ. ಮತ್ತು ಕಾಲು ಭಾಗದಷ್ಟು ಕೂಡ ತೊಗೊಂಡಿದ್ನಲ್ಲ, ಹಾಗಾಗಿ ಇನ್ನೂ ಒಂದು ಗ್ಲಾಸ್ ಹಾಕಿದ್ದೀನಿ. ಒಟ್ಟು 5 ಗ್ಲಾಸ್ ನೀರನ್ನು ಹಾಕಿದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಕೂಡ ಹಾಕಿ ಮೇಲ್ಗಡೆ ಮುಚ್ಚಿಬಿಟ್ಟು ನೀರು ಕುದಲಿಕ್ಕೆ ಬಿಡೋಣ. ಅಷ್ಟರೊಳಗೆ ನಾವು ಇಲ್ಲಿ ಮಜ್ಜಿಗೆ ಸಾರಿಗೆ ಒಂದು ಮಜ್ಜಿಗೆಯನ್ನು ಮಾಡ್ಕೊಂಡು ಬರೋಣ. ನಾನು ನೋಡಿ ಇಲ್ಲಿ ಒಂದು ಕಪ್ಪು ಅಂದರೆ ಸ್ವಲ್ಪ ಕಮ್ಮಿ ಇದೆ ಅಷ್ಟೇ, ಒಂದು ಕಪ್ ಆಗೋಷ್ಟು ಗಟ್ಟಿ ಮೊಸರನ್ನು ತೊಗೊಂಡಿದ್ದೀನಿ. ಅದಕ್ಕೇ ನಾನಿಲ್ಲಿ ಒಂದು 2-3 ಕಪ್ಪು ಅದೇ ಕಪ್ಲಿಂತ್ರ 2-3 ಕಪ್ಪು ನೀರನ್ನು ಹಾಕಿಬಿಟ್ಟು ಆನಂತರ ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಕಡ್ಗೋಲಿಂತ್ರ ಕಡ್ಕೊತೀನಿ ನೋಡಿರಿ. ಇದ ನೋಡಿರಿ ಮಜ್ಜಿಗೆ ಮಾಡೋದು. ಕಟ್ಗೆದೂ ಸಿಗುತ್ತೆ, ಅದಿಲ್ಲ ಅಂದರೆ ಇದು ಸ್ಟೋರಲ್ಲಿ ಈಗ ಎಲ್ಲ ಶಾಪಲ್ಲೂ ಸಿಗುತ್ತೆ. ಈ ರೀತಿ ತೊಗೊಂಡು ಚೆನ್ನಾಗಿ ಮಜ್ಜಿಗೆ ಆಗೋವರೆಗೂ ಚೆನ್ನಾಗಿ ಈ ರೀತಿ ಮಾಡ್ಕೋಬೇಕು. ಅಂದರೆ ತುಂಬ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ಮಜ್ಜಿಗೆ ತುಂಬ ನೀರು ನೀರಾಗ್ಬಿಡುತ್ತೆ. ಒಂದು ಮೀಡಿಯಮ್ಗೆ ಹಾಕ್ಕೊಳ್ಳಿ, ಆಗ ಸ್ವಲ್ಪ ಗಟ್ಟಿ ಬರುತ್ತೆ. ನೋಡಿಲಿ ಅಷ್ಟರೊಳಗೆ ನಮ್ಮ ನೀರು ಬಿಸಿಯಾಗಿದೆ ಅಂತ ನೋಡೋಣ. ನೋಡಿ ನೀರು ಚೆನ್ನಾಗಿ ಬಿಸಿ ಆಗಿದೆ ನೋಡಿ. ಈಗ ಇದಕ್ಕೆ ನಾವು ತೊಳೆದಿಟ್ಕೊಂಡಿದ್ವಲ್ಲ ನುಚ್ಚನ್ನು ಅದನ್ನು ಸೇರಿಸ್ಕೊಳ್ಳೋಣ. ಹುಷಾರಾಗಿ ಹಾಕ್ಕೊಳ್ಳಿ, ನೀರು ತುಂಬಾ ಬಿಸಿ ಇರುತ್ತೆ. ಆ ನುಚ್ಚು ಹಾಕುವಾಗ ಕೈಗೆಲ್ಲ ಸಿಡಿಯುತ್ತೆ, ಹಾಗಾಗಿ ಹುಷಾರಾಗಿ ಹಾಕ್ಕೊಳ್ಳಿ. ನೋಡಿ ಈ ರೀತಿ ಕೈ ಬಿಡ್ದಂಗೆ ಅದನ್ನು ತಿರುಗಿಸ್ಬೇಕು, ಇಲ್ಲಾಂದರೆ ಗಂಟು ಹಾಕ್ಬಿಡುತ್ತೆ, ಇಲ್ಲಾಂದರೆ ತಳ ಹಿಡ್ಕೊಳ್ಳುತ್ತೆ. ನೋಡಿ ಈಗ ಚಮಚದಲ್ಲಿ ತೋರಿಸ್ತಾ ಇದ್ದೀನಿ, ಏನು ಕಾಣಿಸ್ತಾ ಇಲ್ಲ ಅಲ್ವಾ. ನೋಡಿ ಈ ಒಟ್ಟಿಗೆ ಅದು ಏನು ಅಂಟ್ಕೊಳೋದಿಲ್ಲ. ಆನಂತರ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಕುದೀತಾ ಕುದೀತಾ ಈ ಹುಟ್ಲಿಂತ್ರ ಈಗ ನೋಡಿ ಕುದಿ ಬಂದಿದೆ. ಉಟ್ಲಿಂತ್ರ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಅದು ಎಲ್ಲ ಓಪನ್ ಆಗ್ತದೆ, ಅಂದರೆ ತಿನ್ನೋಕ್ಕೆ ನಮಗೆ ಗಂಟು ಗಂಟು ಥರ ಸಿಗೋದಿಲ್ಲ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಆಗಲೇ ಈಗ ಮೇಲೆ ಎತ್ತಿದರೆ ನೋಡಿ ಏನು ಸಿಗ್ತಾ ಇದ್ದಿಲ್ಲ. ಈಗ ನೋಡಿ ಹೆಂಗೆ ಅಂಟ್ಕೊಳ್ತಾ ಇದೆ ನೋಡಿ, ಅದೇ ಬಿಸಿಲಿಗೆ ಈ ರೀತಿಯಾಗಿ ಅದು ಅಂಟ್ಕೋಬೇಕು. ನೋಡಿ ಈಗ ಪರ್ಫೆಕ್ಟಾಗಿ ಆಗಿದೆ ನೋಡಿ. ಒಂದು ಗ್ಲಾಸ್ಲಿಂತ್ರ ನೋಡಿರಿ ಒಂದು ಪಾತ್ರೆ ಫುಲ್ ಆಗಿದೆ. ಈಗ ನೋಡಿ ತುಂಬ ಕುದೀತಾ ಇದೆ. ಇದು ಈಗ ಆಗಿದೆ. ಇಷ್ಟೇ ತೆಳ್ಳಗಿದ್ರೆ ಸಾಕು, ಅದು ಆರಿದ ನಂತರ ತುಂಬ ಗಟ್ಟಿಯಾಗುತ್ತೆ. ಇದನ್ನು ನಾವೀಗ ಕ್ಲೋಸ್ ಮಾಡಿ ಇಟ್ಬಿಡೋಣ. ಮಜ್ಜಿಗೆ ಸಾರಿಗೆ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ ಬನ್ನಿ. ಅದಕ್ಕೊಂದು ಪಾತ್ರೆ ಇಟ್ಕೊಂಡು 2-3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಆ ಎಣ್ಣೆ ಕಾದ ನಂತರ ಸಾಸಿವೆನ ಹಾಕ್ಕೊಳ್ಳಿ. ಚಟಪಟ ಅಂದ ತಕ್ಷಣ ಅದಕ್ಕೆ ಸ್ವಲ್ಪ ಜೀರಿಗೆ ಕೂಡ ಹಾಕಿ, ಆನಂತರ ಹಸಿಮೆಣಸಿನಕಾಯಿ ಹಾಕಿದ್ದೀನಿ. ಆನಂತರ ಒಣಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ. ಅದಕ್ಕೇ ನಾನು ಸ್ವಲ್ಪ ಕರಿಬೇವು ಕೂಡ ಸೇರಿಸಿದ್ದೀನಿ. ಒಂದು ಸ್ವಲ್ಪ ಅರಿಶಿನದ ಪುಡಿ ಕೂಡ ಹಾಕಿಬಿಟ್ಟು ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದ ನಂತರ ಅದಕ್ಕೇ ನೋಡಿ ಮಜ್ಜಿಗೆ ನಾವು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಆ ಮಜ್ಜಿಗೆನ ಅದಕ್ಕೆ ಸೇರಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಒಗ್ಗರಣೆ ಆಗಿಬಿಟ್ಟು ಮಜ್ಜಿಗೆ ಹಾಕಿದರೆ ಯಾವ ರೀತಿ ಕಲರ್ ಕಾಣ್ತಾ ಇದೆ ಅಲ್ವಾ, ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಸೂಪರಾಗಿಯೂ ಇರುತ್ತೆ. ಒಂದು ಸಲ ಈ ಥರ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಉಪ್ಪು ಮತ್ತು ಖಾರ ಆಗಿದೆ ಇಲ್ಲೋ ಅಂಥೇಳಿ ಒಂದು ಸಲ ಟೆಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಉಪ್ಪು ಎಲ್ಲ ಆಗಿದೆ ಇಲ್ಲ ಅಂತ ನೋಡಿಕೊಂಡೆ, ಕರೆಕ್ಟಾಗಿ ಆಗಿದೆ. ಹಾಗಾಗಿ ನಾನೀಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಇಟ್ಕೊಂಡು ಒಂದು ಬೌಲು, ಒಂದು ಈರುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಮತ್ತು ಮಜ್ಜಿಗೆ ಸಾರು. ಮಜ್ಜಿಗೆ ಸಾರು ಬೇಡ ಅಂದರೆ ನಿಮಗೆ ಬೇಳೆ ಸಾರು ಕೂಡ ಮಾಡ್ಕೋಬೋದು. ತಿಕ್ಕಾಗಿ ತುಂಬ ಚೆನ್ನಾಗಿ ಬರುತ್ತೆ. ಬೇಳೆ ಸಾರು ಕೂಡ ಚೆನ್ನಾಗಿ ಹೊಂದ್ಕೊಳುತ್ತೆ. ಅಥವಾ ಚಿಕನು ಮಟನು ಯಾವುದಲ್ಲಾದರೂ ತಿನ್ನಿರಿ, ಈ ಜೋಳದ ನುಚ್ಚು ಚೆನ್ನಾಗಿರುತ್ತೆ. ನಾವು ಜೋಳದ ನುಚ್ಚುನು ಅಂತೀವಿ ಅಥವಾ ಸೊಂಕಟಿ ಅಂತಲೂ ಕರಿತೀವಿ. ನೋಡಿ ಈ ರೀತಿಯಾಗಿ ಚೆನ್ನಾಗಿ ಬಂದಿದೆ ನೋಡಿ. ಆಗಲೇ ನಿಮಗೆ ನೀರು ನೀರು ಕಾಣಿಸ್ತಲ್ಲ, ಅದು ಆರ್ತಾ ಆರ್ತಾ ತುಂಬ ಗಟ್ಟಿಯಾಗುತ್ತೆ. ಹಾಗಾಗಿ ನಿಮಗೆ ನಾನು ಅಷ್ಟೇ ಇರಲಿ ಅಂತೇಳಿ ಕ್ಲೋಸ್ ಮಾಡಿ ಇಟ್ಟಿದ್ದೆ. ಈಗ ನೋಡಿ ನಮ್ಮ ಜೋಳದ ನುಚ್ಚು ರೆಡಿಯಾಗಿದೆ. ಅದಕ್ಕೇ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ಬೇಕು. ನೋಡಿಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಒಂದು ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಳ್ಳಿ. ನೀವು ಇನ್ನೂ ಜಾಸ್ತಿ ಇಷ್ಟ ನಮಗೆ ಅಂತಂದರೆ ಇನ್ನೊಂದು ಸ್ವಲ್ಪನೂ ಆ್ಯಡ್ ಮಾಡ್ಕೊಳ್ಳಿ, ಏನು ಪರವಾಗಿಲ್ಲ. ಈ ರೀತಿ ಹಾಕ್ಕೊಂಡ್ಬಿಟ್ಟು ಸರ್ವ್ ಮಾಡ್ತಾಯಿದ್ರೆ ಆ ಮಧ್ಯಾಹ್ನ ಹೊತ್ತು ಈ ಮಜ್ಜಿಗೆ ಸಾರು ಜೋಳದ ನುಚ್ಚು ತಿಂದು ಮಲ್ಕೊಂಡ್ರೆ ಸಂಜೆನೇ ನೀವು ಹೇಳೋದಷ್ಟು ಸೂಪರಾಗಿರುತ್ತೆ. ಯಾರೆಲ್ಲ ವೀಡಿಯೋ ನೋಡಿದ್ದೀರಾ ಎಲ್ಲರಿಗೂ thank you.